ರಾಜ್ಯದಲ್ಲಿ ಇತ್ತೀಚೆಗೆ ಸದ್ದು ಮಾಡಿರುವ ಪೆನ್ಡ್ರೈವ್ ಪ್ರಕರಣ ರಾಜಕೀಯ ದುರುದ್ದೇಶದಿಂದ ಕೂಡಿದೆ ಎಂದು ಆರೋಪಿಸಿ ಜೆಡಿಎಸ್ ಮತ್ತು ಬಿಜೆಪಿ ಮಂಡ್ಯದಲ್ಲಿ ಇಂದು ಬೃಹತ್ ಪ್ರತಿಭಟನೆ ನಡೆಸಿವೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ಟಿಬಿ ಸರ್ಕಲ್ ವೃತ್ತದ ಬಳಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ವತಿಯಿಂದ ಮಾಜಿ ಸಚಿವ ಡಿಸಿ ತಮ್ಮಣ್ಣ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು.
ಯೋಗ್ಯತೆಗಳನ್ನ ನೀವು ಆಲ್ರೆಡಿ ಕಲ್ಕೊಂಡಿದ್ದೀರಾ. ರಾಜಕಾರಣ ಮಾಡಿ ತಿರುಗಿ ನೋಡುವಂತಹ ಕೆಲಸ ಇವತ್ತು ನಡೆದಿದೆ ಎನ್ನುವಂತಹ ಸಂಸ್ಕೃತಿಯನ್ನ ಹೊಂದಿರುವಂತಹ ಯಾವ ಕಾರಣಕ್ಕೆ ಅಂತಂದ್ರೆ ಬಹುಶಃ ಇದೇ ಕಾರಣ.
ಪ್ರತಿಭಟನೆ ಸಂದರ್ಭದಲ್ಲಿ ಡಿಸಿ ತಮ್ಮಣ್ಣ, ಯಾವುದೇ ತಪ್ಪಿಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವುದು ಉಚಿತ, ಹೀಗೆ ಪ್ರಾದೇಶಿಕ ಪಕ್ಷಕ್ಕೆ ಕುಂದುಂಟು ಮಾಡುವ ಕಾಂಗ್ರೆಸ್ ಕ್ರಮ ಸರಿಯಲ್ಲ ಎಂದರು.
ಕೇಸ್ ಕೊಟ್ಟಿದ್ದಾರೆ ಅಮ್ಮನ ಮೇಲೆ. ಹನಿ ಟ್ರ್ಯಾಪ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ. ಯಾಕಾಗಾದ್ರೆ ಆ ಅಮ್ಮನ ಮೇಲೆ ಸೂಕ್ತ ಕ್ರಮ ತಗೊಂಡಿಲ್ಲ? ಇಮ್ಮಾರಲ್ ಆಕ್ಟ್ ಪ್ರಕಾರ ಯಾಕೆ ಅವ್ರ ಮೇಲೆ ಕೇಸನ್ನ ದಾಖಲೆ ಮಾಡಿಲ್ಲ? ಇದನ್ನೆಲ್ಲ ಹೇಳ್ಬೇಕಲ್ವಾ?
ಇವತ್ತು ಕಾಂಗ್ರೆಸ್ ಸರ್ಕಾರ
ಜೆಡಿಎಸ್ ಮುಖಂಡರಾದ ಪ್ರಿಯಾಂಕಾ, ಹೆಣ್ಣು ಮಕ್ಕಳ ಏಳಿಗೆಗೆ ಸರ್ಕಾರ ಶ್ರಮಿಸುತ್ತಿದೆ ಎಂದು ಸರ್ಕಾರ ಕೇವಲ ಮಾತಿನಲ್ಲಿ ಹೇಳುತ್ತಿದೆ ಎಂಬುದಕ್ಕೆ ಪೆನ್ಡ್ರೈವ್ ಪ್ರಕರಣವೇ ನಿದರ್ಶನ ಎಂದರು.
ಉಪಮುಖ್ಯಮಂತ್ರಿಗಳೇ, ನೀವು ಅದೇ ಇವತ್ತು ಮಹಿಳೆಯರನ್ನ ಮಾಡಿದಂತಹ ಕೆಲಸ ಏನು ಇವತ್ತು? ಇವತ್ತು ಅಂತ ಮಹಿಳೆಯರನ್ನ ನೀವು ಯಾರೋ ಸಿಡಿನಲ್ಲಿ ಅಥವಾ ವಿಡಿಯೋದಲ್ಲಿ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಕೇವಲ ಅವರೊಂದಿಷ್ಟು ಮರೆ ಮಾಚಬೇಕು ಅನ್ನುವಂತಹದ್ದು ಇಲ್ಲದಂತೆ ನೀವು ಎಡಿಟ್ ಮಾಡ್ಬೇಕಾದ್ರೆ ನಿಮಗೆ ಬೇಕಾಬಿಟ್ಟಿ ಮಾಡಿ ಎಲ್ಲಿ ಹಾಸನದ ಬೀದಿ ಬೀದಿಗಳಲ್ಲಿ ನಿಮ್ಮ ಮನೆಯ ಬಂಡವಾಳ ಹಾಕಿ ಪೆಂಡ್ರೈವ್ಗಳನ್ನ ಬೀದಿ ಸುತ್ತ ಎರ್ಚಾಡಿಸಿದ್ರಲ್ಲ, ಅಲ್ಲಿದ್ದದ್ದು ಹೆಣ್ಮಕ್ಳು ಮಾನ ಮರ್ಯಾದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ಲಿಲ್ವಾ?
ನ್ಯಾಯಯುತವಾದ ತನಿಖೆ ಆಗಲಿ.
ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ರಾಜಕೀಯ ದುರುದ್ದೇಶಕ್ಕಾಗಿ ಹೆಣ್ಣು ಮಕ್ಕಳ ಮಾನಹಾನಿ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು.
ನೀನ್ ಮಾಡಿದೀಯೋ ಈ ಕನ್ನಡ ನಾಡಿನ ಹೆಣ್ಣು ಮಕ್ಕಳ ಮಾನವನ್ನ ಯಾರು ಹರಾಜಾಗ್ತಾ ಇದ್ರೆ ಬೀದಿ ಬೀದಿಲಿ ಅವ್ರಿಗೆ ಗೊತ್ತಾಗಬೇಕು ಅಂತಾನೆ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತಾ ಇರೋದು. ನನ್ನ ಮಾತುಗಳು ಮುಗಿಸ್ತದೆ. ನಮಸ್ಕಾರ.
ಜೆಡಿಎಸ್ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಪ್ರತಿಕೃತಿ ದಹಿಸಿ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಾರ್ವಜನಿಕವಾಗಿ ಯೂಟ್ಯೂಬ್ನಲ್ಲಿರ್ಬೋದು, ಇದರಲ್ಲಿ ಬಿಡುಗಡೆ ಮಾಡಿ ಇವರ ಮಾನ ಮರ್ಯಾದೆ ಹರಾಜಾಕಿದ್ದಾರೆ.
ಬಳಿಕ ಸುದ್ದಿಗಾರರೊಂದಿಗೆ ಡಿಸಿ ತಮ್ಮಣ್ಣ, ನ್ಯಾಯಾಲಯದಲ್ಲಿ ಇತ್ಯರ್ಥಪಡಿಸಬೇಕಾದ ವಿಷಯಗಳನ್ನು ರಾಜಕೀಯ ಉದ್ದೇಶಕ್ಕೆ ಬಳಸಿಕೊಂಡಿರುವುದು ದೌರ್ಜನ್ಯದ ಸಂಕೇತ ಎಂದ ಅವರು, ರಾತ್ರೋರಾತ್ರಿ ದೇವರಾಜೇಗೌಡರನ್ನು ಬಂಧಿಸಿದ ಕ್ರಮವನ್ನು ಖಂಡಿಸಿದರು.
ಈ ದೌರ್ಜನ್ಯದ ವಿರುದ್ಧ ನಾವು ಇವತ್ತಿನ ದಿವಸ ಮಾಡ್ತಾ ಇರ್ತಕ್ಕಂಥದ್ದು. ಸಾಕ್ಷ್ಯಾಧಾರಗಳಿದ್ರೆ ಒದಗಿಸಲಿ, ಕೋರ್ಟ್ ಮೂಲಕ ನ್ಯಾಯಾಂಗದ ಮೂಲಕ ಅವರಿಗೆ ಶಿಕ್ಷೆ ವಿಧಿಸಲಿ, ಬೇಡ ಅಂತ ಹೇಳೋದಿಲ್ಲ. ಈ ಥರ ದೌರ್ಜನ್ಯ ಮಾಡಿ ಹೆಣ್ಣುಮಕ್ಕಳ ಮಾನ ಮರ್ಯಾದೆ ಹರಾಜಾಕಿ ಸರ್ಕಾರವನ್ನು ಉಳಿಸ್ಕೋಬೇಕು ಅಂತ ಅನ್ನೋದು ಅವಶ್ಯಕತೆ ಏನಿದೆ ಡಿ.ಕೆ. ಶಿವಕುಮಾರ್ ಅವರಿಗೆ? ದೇವರಾಜೇಗೌಡರನ್ನ ರಾತ್ರಿ ರಾತ್ರಿ ಬಂಧಿಸಿದ್ದಾರೆ.